ಯಾವನ್ಲೇ ಅವ ಕುರಿಮರಿ ಹೊಲಕ್ ಬಿಟ್ಟವ? ಅಬ್ಬರಿಸುತ್ತ ಆಚೆ ಬಂದ ಹೊಲದ ಮಾಲೀಕ ಕೊಂಚ ದೂರದಲ್ಲಿ ಅಡ್ಡಬಿದ್ದ ಬೈಕ್ ನೋಡಿದ. ಓಹೋ, ರಾಮನ್ ಕೆಲ್ಸ ಇದು. ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ಆಳೊಬ್ಬನನ್ನು ಕರೆದು ಬೈಕ್ ತನ್ನ ಮನೆಯ ಮುಂದೆ ನಿಲ್ಲಿಸಲು ಸೂಚಿಸಿದ. ಅತ್ತ ರಾಮ ಶಾಂತಿಯ ಹಿಂದೆ ಓಡುತ್ತಲೇ ಇದ್ದ. ಲೇ ನಿಲ್ಲಲೇ ಸೊಣಕ್ಲಿ, ನನ್ ಬೈಕಿಗೆ ಕಲ್ಲು ತೂರ್ತೀಯಾ? ಸಿಕ್ಕರ ಸಿಗ ನನ್ ಕೈಗೆ, ಒಂದ್ ಗತಿ ಕಾಣಿಸ್ಲಿಲ್ಲ ಅಂದ್ರ ನಮ್ಮಪ್ಪನ ಮಗನ ಸುಳ್ ನಾನು. ಲುಂಗಿ ಮೇಲೆತ್ತಿ ಕಟ್ಟಿ ಓಡುತ್ತಲೇ ಇದ್ದ. ಹೋಗಲೇ ಹೋಗು ಊರ್ ಬಸವ, ಕೇರಿ ಹೆಂಗ್ಸ್ರೆಲ್ಲ ನನ್ ಬೈತಾ ನಿಂತ ಹಲ್ ಕಿರಿತಿದ್ದೆ, ಮೋಯಿಗ್ ಮೋಯಿ ಸರಿಯಾಗಿದೆ ಹೋಗು. ಕೈಗೆ ಸಿಗದೆ ಗದ್ದೆ ಹಾರಿ ಮನೆದಾರಿ ಹಿಡಿದಳು. ಮತ್ತೆಲ್ ಹೋಗ್ತಾಳ್, ನಾಳೆ ಸಿಕ್ಕ ಸಿಗ್ತಾಳ್ ಮನದಲ್ಲೇ ಗೊಣಗಿ ಪುನಃ ರಸ್ತೆಗೆ ಬಂದಾಗ ಕುರಿಮರಿಯೂ ಇಲ್ಲ, ಗಾಡಿಯೂ ಇಲ್ಲ. ಸುತ್ತಲೂ ಹುಡುಕಿ ಸೋತವನು ಬರಿಗೈಯಲ್ಲಿ ಮನೆಗೆ ಹೋದರೆ ಮಂಗಳಾರತಿ ಜೊತೆಗೆ ಪ್ರಸಾದವೂ ಉಚಿತ, ಏನ್ ಮಾಡುವುದು? ದಿಕ್ಕೇ ತೋಚದಾದ ರಾಮನಿಗೆ ಈಗ ನಿಜಕ್ಕೂ ಶಾಂತಿಯ ಮೇಲೆ ಸಿಟ್ಟು ಬಂದಿತ್ತು. ದಿನವೂ ಅಳುತ್ತ ಮನೆಗೆ ಬರುವ ಶಾಂತಿ ಇವತ್ತು ಖುಷಿ ಖುಷಿಯಲ್ಲಿ ಬಂದಿರುವುದು ನೋಡಿ ತಾಯಿ ಸಾವಿತ್ರಿಗೆ ನೆಮ್ಮದಿ. ಅವಳು ಕೋಣೆ ಸೇರುತ್ತಲೇ ಹೊರಬಂದು ಅಳಿಯ ರಾಮನಿಗಾಗಿ ಹುಡುಕಾಡಿತು ಸಾವಿತ್ರಿ ಕಂಗಳು. ಬಹುಶಃ ರಾಮ ಊರಲ್ಲಿಲ್ಲವೇನೋ ಎಂದುಕೊಂಡು ಸುಮ್ಮನಾದಳು. ಇನ್ನೇನು ಒಳಹೋಗಬೇಕೆನ್ನುವಾಗ ಅತ್ತ ಅಣ್ಣ ನಾಗಪ್ಪನ ಮನೆಯಲ್ಲಿ ಎದ್ದಿತ್ತು ಗಲಭೆ. ಧ್ವನಿಯೇರಿ ಬಂದಾಗ ಬಾಗಿಲ ತುದಿಗೆ ನಿಂತು ಇಣುಕಿ ನೋಡಿದಳು ಸಾವಿತ್ರಿ. ಅದೇ ತಾನೇ ಮನೆಗೆ ಬಂದಿದ್ದ ರಾಮನಿಗೂ ಸಹ ಜಗಳ ನೋಡಿ ಆಶ್ಚರ್ಯ. ತಾನು ಕಳೆದು ಬಂದ ಕುರಿಮರಿ ಮನೆಯ ಮುಂದಿತ್ತು. ನಿಧಾನವಾಗಿ ಮನೆಯೊಳಗೆ ಹೆಜ್ಜೆ ಇಟ್ಟವನು ಸುಚಿತ್ರಾ ಕೈಗೆ ಸಿಕ್ಕಿಬಿದ್ದ. ಏ ನಾಗಣ್ಣ, ನಿನ್ನ ಮಗ ನನ್ನ ಹೊಲಕ್ಕ ಕುರಿಮರಿ ಬಿಟ್ಟಾನ, ಅರ್ಧಕ್ಕರ್ಧ ಹೊಲ ರಾಡೆದ್ದೋಗೈತಿ. ಮರ್ಯಾದಿಂದ ನನ್ನ ನಷ್ಟ ತುಂಬಿಕೊಟ್ರ ಸರಿ, ಇಲ್ಲಾಂದ್ರ ನಿನ್ನ ಮಗನ ಗಾಡಿನ ಇಲ್ಲೇ ಮನಿ ಮುಂದ ಬೆಂಕಿ ಹಾಕಿ ಸುಟ್ಟು ಹಾಕವ್ ನಾನು. ಆತ ಅಬ್ಬರಿಸಿದಾಗ ರಾಮನ ಮೂತಿಗೆ ತಿವಿದ ಸುಚಿತ್ರಾ ಕಣ್ಣಲ್ಲೇ ಪ್ರಶ್ನಿಸಿದಳು. ಅತ್ತ ಸಿಟ್ಟಿಗೆದ್ದ ನಾಗಪ್ಪ ಬಡಿಗೆ ಎತ್ತಿಕೊಂಡು ರಾಮನ ಕಡೆ ಬಂದ. ಓಡಿಹೋಗಿ ತಾಯಿಯ ಅಡ್ಡ ನಿಂತ ರಾಮ, ಯಪ್ಪಾ ನಾನೇನ್ ಮಾಡಿಲ್ಲ, ನಿನ್ ಸೊಸಿ ಶಾಂತಿನ ಎಲ್ಲ ಮಾಡಿದ್ದು, ಆಕಿಯಿಂದನ ಇಷ್ಟೆಲ್ಲ ಆಗೇತಿ. ಒಂದೇ ಮಾತಿಗೆ ಶಾಂತಿಯ ಮೇಲೆ ಆರೋಪ ಹಾಕಿ ತಾನು ಬಚಾವಾಗುವ ದಾರಿ ಕಾಯ್ದುಕೊಂಡ. ಶಾಂತಿ ಹೆಸರು ಕೇಳುತ್ತಲೇ ಮೂವರು ಹೆಂಗಸರು ಸೀರೆ ಮೇಲೆತ್ತಿ ಕಟ್ಟಿ ಎದುರು ಮನೆಯತ್ತ ಕೈ ತೋರಿ ತೋರಿ ಬೈಯಲು ಶುರುವಿಟ್ಟರು. ನಮ್ಮನಿ ಮುರ್ಯಾಕಂತನ ಕುಂತಾವಿವು, ಇವ್ರ ವಂಶ ನಿರ್ವಂಶ ಆಗ್ಲಿ, ಇವ್ರ ಮನ್ ಮನ್ತನಕ್ ಬೆಂಕಿ ಬೀಳ್ಲಿ. ಹೊಸ ಹೊಸ ಬೈಗುಳ ಹುಟ್ಟು ಹಾಕುವಾಗ ಹೊಲದ ಮಾಲೀಕನಿಗೆ ನಷ್ಟ ಕೊಟ್ಟು ಕಳುಹಿಸಿದ ನಾಗಪ್ಪ ಮಗನಿಗೆ ಎರಡು ಬಾರಿಸಿಯೇ ಬಿಟ್ಟರು. ಆ ತಾಯಿ ಶಾಂತಿ ಅದ್ರ ಪಾಡಿಗೆ ಅದಿರ್ತತಿ, ಸುಖ ಸುಮ್ನ ಆಕಿ ಹೆಸ್ರೇಳಿ ಜಗಳ ತಂದಿಟ್ಟಲ್ಲಲೇ ನಿಮ್ಮವ್ನ. ಮತ್ತೆರಡು ಬಿಗಿದಾಗ ಹೆಂಗಸರು ನಾಗಪ್ಪನ ಮೇಲೂ ಹರಿಹಾಯ್ದರು. ಕೂಗಾಟ ಕೇಳಿದ ಶಾಂತಿ ಹಾಗೂ ಸಾವಿತ್ರಿ ಕೂಡ ಮನೆಯಿಂದ ಹೊರಬಂದರು. ನೋಡತ್ಗೆಮ್ಮ, ನಿನ್ನ ಮಗ ದಿನಾ ನನ್ನ ಮಗಳ ಸುದ್ದಿ ಬರ್ತಾನ, ಮೊದ್ಲು ರಾಮನ್ನ ತೆಪ್ಪಗಿರಂಗ್ ನೋಡ್ಕ್ಯ, ಆಮೇಲೆ ನಮ್ ಕೂಡ ನ್ಯಾಯ ಮಾಡಂತಂತ ಶಾಂತತೆಯಲ್ಲೇ ನುಡಿದಳು ಸಾವಿತ್ರಿ. ಏನಂದಿ, ನನ್ನ ಮಗ ತಿಟಿ ತೆಗಿತಾನ? ನಿನ್ನ ಮಗಳು ಗಂಡ್ ಸತ್ ಮುಂಡಿ ನನ್ನ ಮಗನ ಮುಂದೆ ವಯ್ಯಾರ ಮಾಡೋದ್ ಬಿಡಕ್ ಹೇಳಲ್ಲೇ ಮೊದ್ಲ.
ದಿಕ್ಕು ದೆಸೆ ಇಲ್ದಿರೋ ದರ್ಬೇಸಿ ಥರ ಊರೂರು ಅಲಿಬೇಡ ಅಂತ ಬುದ್ಧಿ ಹೇಳ್ ನಿನ್ ಮಗಳಿಗೆ. ನನ್ ಮಗ ಗಂಡ್ಸದನ, ಎಲ್ಲಾರ ಹೊಕ್ಕನ ಏನಾರ ಮಾಡ್ತಾನ, ನಿಂಗ್ಯಾಕ್ಲೆ ಅದೆಲ್ಲ? ರೊಚ್ಚಿಗೆದ್ದು ಬೈದಳು ಸುಜಾತ. ತಾಯಿಯನ್ನು ಬಾಯಿಗೆ ಬಂದಂತೆ ಬೈದು ಮಾತನಾಡುವಾಗ ಅತ್ತೆಯನ್ನು ತರಾಟೆಗೆ ತೆಗೆದುಕೊಂಡ ಶಾಂತಿ, ನೋಡತ್ತಿ, ದಿನಾ ಕಾಲೇಜ್ಗೋಗೋ ಹೆಣ್ಮಕ್ಳನ್ನ ರೇಗ್ಸೋದ್ ಕೆಲಸ ಮಾಡ್ಕೊಂಡಿರೋದು ನಿನ್ ಮಗನೇ. ಏನಾಯ್ತು ಅಂತ ತಿಳ್ಕೊಳ್ದೆ ಬಾಯಿಗೆ ಬಂದಂಗೆ ಮಾತಾಡ್ಬೇಡ್ರಿ. ಅವ ನಿನ್ನೆ ಊರ್ ಜನರ ಮುಂದ ನನ್ನ ಬಾಯಿಗೆ ಬಂದಂಗೆ ಬೈಸಿದ್ದ. ಅದಕ್ಕೆ ಅವನ ಬೈಕಿಗೆ ಕಲ್ಲಲ್ಲಿ ಹೊಡೆದೆ. ಕುರಿಮರಿನ ಬಿಟ್ಟು ನನ್ನ ಹಿಂದೆ ಬಾ ಅಂತ ನಾನೇನು ಹೇಳಿಲ್ಲ ಅವನಿಗೆ. ಅವನೇ ಬಿಟ್ಟು ಓಡ್ ಬಂದ, ಕುರಿಮರಿ ಹೊಲಕ್ಕೆ ನುಗ್ಗಿದೆ. ಪೂರ್ತಿ ಮಾತನಾಡಿ ಉಸಿರೆಳೆದುಕೊಂಡಳು ಶಾಂತಿ. ಬಾರೇ ಬಾ, ನೀನೊಬ್ಬಕ್ಕೆ ಬಾಕಿ ಇದ್ದಿ ನನಗೆ ಬುದ್ಧಿ ಹೇಳಕ. ಹೆಣ್ಣಾಗಿ ಆ ಹುಡುಗನ್ ಕೂಡ ನ್ಯಾಯ ಮಾಡ್ತೀಯಲ್ಲ, ನಾಚಿಕ್ ಬರಲ್ಲೇನು? ಗಂಡ್ ಸತ್ತಕಿ ನೀನು, ತಗ್ಗಿ ಬಗ್ಗಿ ನಡೆಯೋದ್ ಕಲಿ. ಪದೇ ಪದೇ ತನ್ನ ವೈಧವ್ಯದ ಮಾತಿಗೆ ಅವಳಿಗೂ ಉರಿ ಹತ್ತಿಕೊಂಡಿತು. ಎರಡು ಹೆಜ್ಜೆ ಮುಂದಿಟ್ಟ ಮಗಳನ್ನು ತಡೆಯಲು ಬಂದ ತಾಯಿ ಸಾವಿತ್ರಿಯ ಕೈ ಸರಿಸಿದಳು. ಏನಂದ್ರಿ, ಗಂಡಸತ್ತಕಿ? ಯಾಕೆ ನಿಮ್ಮನೇಲಿಲ್ಲ ಗಂಡಸತ್ತಕಿ? ಅವ್ರು ನಡು ಬೀದಿಲಿ ಜಗಳ ಮಾಡಕ್ ನಿಲ್ಬೋದು, ನಾನ್ ನಿಲ್ಬಾರ್ದಾ? ನನ್ ಗಂಡ ನನ್ನೇ ಮದ್ವೆ ಆಗಿ ಸತ್ತಿರೋದು, ಇನ್ನೊಬ್ಳನ್ನ ಕಟ್ಕೊಂಡು ಹೋಗಿ ಆಮೇಲೆ ಸತ್ತಿಲ್ಲ. ಸುಚಿತ್ರಾಳ ಗುಟ್ಟು ರಟ್ಟು ಮಾಡಿದಾಗ ಇಬ್ಬರ ಬಾಯಿಗೂ ಬೀಗ ಬಡಿದಿತ್ತು. ಆದರೆ ತನ್ನ ಮಗಳ ಬಗ್ಗೆ ಮಾತನಾಡಿದ ಹುಡುಗಿ ಮೇಲೆ ಯುದ್ಧ ಸಾರುವಂತೆ ಮುಂದೆ ಹೋದರು ಮುನಿಯಮ್ಮ. ಹೊಡೆಯಲು ಬಂದವರಿಗೆ ಅಂಗೈ ತೋರಿದ ಶಾಂತಿ, ದೇವ್ರು ಕಟ್ಸಿರೋ ಜೋಗಮ್ಮ ನೀನು, ಆದಷ್ಟು ಮರ್ಯಾದೆಲಿರೋದ್ ಕಲಿ. ದೊಡ್ಡವಳಾಗಿ ಮಕ್ಳಿಗೆ ಬುದ್ಧಿ ಹೇಳೋದ್ ಬಿಟ್ಟು ರಸ್ತೆಗಿಳ್ದು ಜಗಳ ಮಾಡ್ತೀಯಲ್ಲ. ಏನ್ ನೀವೇ ಇದ್ದೀರೋ ಬೇರೆ ಯಾರು ಇದ್ದಾರಾ ಊರಲ್ಲಿ? ಅಬ್ಬರಿಸಿದಳು. ಸೊಸೆ ಮಾತಿಗೆ ಅಂಜಿದ ನಾಗಪ್ಪ ಹೆಂಗಸರಿಗೆ ಹಿಗ್ಗಾಮುಗ್ಗಾ ಜಾಡಿಸಿ ಒಳ ಕಳುಹಿಸಿದರು. ಅತ್ತ ಹೊತ್ತಿಕೊಂಡ ದ್ವೇಷದ ಇನ್ನೊಂದು ಕಿಡಿ ಶಾಂತಿಯ ಬದುಕನ್ನೇ ನಾಶ ಮಾಡುವುದಿತ್ತು. ಅದಾವುದರ ಅರಿವಿಲ್ಲದ ಶಾಂತಿ ಎಲ್ಲರ ಬಾಯಿ ಮುಚ್ಚಿಸಿ ಮನೆ ಸೇರಿದಳು. ಎರಡು ತಿಂಗಳ ನಂತರ ಮನೆದೇವರ ಹಬ್ಬ ಮಾಡುವುದೆಂದು ದಿನ ನಿಗದಿಪಡಿಸಲಾಗಿತ್ತು. ಆ ಎರಡು ತಿಂಗಳ ಕಾಲ ಕುರಿ ಮೇಯಿಸುವ ಕೆಲಸ ರಾಮನ ಪಾಲಿಗೆ ಒಲಿದು ಬಂದಿತ್ತು. ಜಗಳವಾಗಿದ್ದರಿಂದ ಶಾಂತಿ ರಾಮನನ್ನು ಮಾತನಾಡಿಸುವುದು ನಿಲ್ಲಿಸಿದ್ದಳು. ರಾಮ ಮಾತ್ರ ಕುರಿ ನೆಪ ಮಾಡಿಕೊಂಡು ಅವಳಿಗೆ ಹಂಗಿಸುವುದು ನಿಲ್ಲಿಸಿರಲಿಲ್ಲ. ಹಬ್ಬ ಮುಗಿದ ಕೆಲವೇ ವಾರಕ್ಕೆ ರಾಮನ ಮದುವೆ ಮುಹೂರ್ತವೂ ದೊರಕಿತ್ತು. ಹಬ್ಬಕ್ಕೂ ಮೊದಲು ಹಣ್ಣುಕಾಯಿ ಇಟ್ಟು ಹುಡುಗಿಯನ್ನು ಕಾಯಂ ಮಾಡಿಕೊಳ್ಳುವ ಶಾಸ್ತ್ರ ಮುಗಿಸಲು ಮನೆಯವರು ತೀರ್ಮಾನಿಸಿದ್ದರು. ಮನೆಯವರ ನಿರ್ಧಾರದ ಮುಂದೆ ರಾಮ ಧ್ವನಿ ಎತ್ತಲಾಗಲಿಲ್ಲ. ಒಮ್ಮೆ ಹುಡುಗಿಯನ್ನು ನೋಡು, ನಂತರ ಮಾತನಾಡು ಎಂದು ಅವನ ಬಾಯಿ ಮುಚ್ಚಿಸಿ ಬಿಟ್ಟರು. ಅದರಂತೆ ದಿನವೊಂದು ಗೊತ್ತು ಮಾಡಿ ಹುಡುಗಿ ನೋಡುವ ಶಾಸ್ತ್ರಕ್ಕೆ ಲಿಂಗಣ್ಣನ ಮನೆಗೆ ಬಂದೇ ಬಿಟ್ಟರು. ರಾಮನ ಪುಂಡಾಟಿಕೆಗೆ ಹೆಣ್ಣು ಕೊಡುವ ಮನಸ್ಸಿಲ್ಲದಿದ್ದರೂ ಒಡಹುಟ್ಟಿದ ತಂಗಿಯ ಮುಖ ನೋಡಿ ಒಪ್ಪಿಗೆ ಕೊಟ್ಟಿದ್ದ ಲಿಂಗಣ್ಣ. ಹೆಣ್ಣು ನೋಡಲು ಬರುವರೆಂದು ಲಿಂಗಣ್ಣನ ಹೆಂಡತಿ ಮಂಗಳ ಮಗಳನ್ನು ಚೆನ್ನಾಗಿಯೇ ರೆಡಿ ಮಾಡಿದ್ದಳು. ನೀಲಿ ಬಣ್ಣದ ಸೀರೆ ಉಡಿಸಿ, ಮಾಡಿಸಿಟ್ಟ ಒಂದೆಳೆ ದಪ್ಪದ ಚಿನ್ನದ ಸರ ಜುಮುಕಿ ಜೊತೆಗೆ ಒಂದು ಮುತ್ತಿನ ಹಾರ ಹಾಕಿದ್ದಳು. ಮೊದಲೇ ಮೈಕೈ ತುಂಬಿಕೊಂಡ ಹುಡುಗಿ ಕಮಲಿ ಇನ್ನಷ್ಟು ಚಂದ ಕಾಣುತ್ತಿದ್ದಳು. ಬಂದವರಿಗೆ ಖಾರ ಮಂಡಕ್ಕಿ ರೆಡಿ ಮಾಡಿ ಚಹಾ ಮಾಡಿದ ಮಂಗಳ ಎಲ್ಲ ಮಗಳ ಕೈಗಿಟ್ಟು ಕಳುಹಿಸಿದ್ದಳು. ಗಂಡಿನ ಕಡೆಯವರಿಗೆ ಕಮಲಿ ಹಳೆ ಮುಖವಾದರೂ ರಾಮ ಹಾಗೂ ಜೊತೆಗಿದ್ದ ಊರ ಹಿರಿಯರಿಗೆ ಅವಳು ಹೊಸ ಮುಖ.
ಹುಡುಗಿ ನೋಡೋ ರಾಮಣ್ಣ ಎಂದು ಹಿರಿಯರ ಮಾತಿಗೆ ತಲೆ ಎತ್ತಿದ ರಾಮ ಮತ್ತೆ ತಲೆ ತಗ್ಗಿಸಲೇ ಇಲ್ಲ. ಚಿಕ್ಕವಳಿದ್ದಾಗ ನೋಡಿದ ಊದುಗಲ್ಲದ ಕಮಲಿಯೇ ಬೇರೆ, ಯೌವನಕ್ಕೆ ಬಂದು ನಿಂತ ಕಮಲಿಯೇ ಬೇರೆಯಾಗಿದ್ದಳು. ಆದರೆ ನಾಚಿಕೆಗೋ ಭಯಕ್ಕೋ ಮುಖ ಗಂಟಿಕ್ಕಿಕೊಂಡಿದ್ದ ಕಮಲಿ ಮಾತ್ರ ರಾಮನ ಮುಖ ನೋಡುವ ಸಾಹಸ ಮಾಡಲಿಲ್ಲ. ಹುಡುಗಿ ಒಪ್ಪಿಗೆಯೇನೋ ರಾಮಣ್ಣ? ಮತ್ತೆ ಕೇಳಿದಾಗ ತಂದೆ ಕಡೆ ನೋಡಿದ ರಾಮ ಒಪ್ಪಿಗೆ ಎಂಬಂತೆ ತಲೆಯಾಡಿಸಿದ. ಅವನ ನಿರ್ಧಾರ ಕೇಳಿ ತಾಯಿ ಸುಜಾತಳಿಗೂ ಆಶ್ಚರ್ಯ. ಬೇಡ ಬೇಡ ಎನ್ನುವವನು ತಕ್ಷಣ ಒಪ್ಪಿದ್ದು ನೋಡಿ ಅಣ್ಣನಿಗೆ ಮನಸಾರೆ ಧನ್ಯವಾದ ಅರ್ಪಿಸಿದಳು ಸುಜಾತ. ಆದರೆ ಹುಡುಗಿ ಏನು ಹೇಳುವಳೆಂದು ಯಾರೂ ಕೇಳಲಿಲ್ಲ. ಅದಾಗಲೇ ಅಡುಗೆ ಮನೆ ಸೇರಿ ಕುಳಿತು ಬಿಟ್ಟಿದ್ದಳು ಕಮಲಿ. ಇನ್ನೇನ್ರಪ್ಪ, ಹುಡುಗ ಒಪ್ಕ್ಯಂದ, ನಮಗೂ ಹುಡುಗಿ ಹಿಡಿಸ್ತು. ನಮ್ಮೂರಿಗೆ ನಮ್ಮ ಮನ್ತನಕ ಹೊಂದ್ಕ್ಯಂಡ್ ಹೋಕಾಳ ಕಾಣ್ತತಿ. ಎರಡು ದಿನ ಬಿಟ್ಟು ಇಳೇವು ಮಾಡ್ಕ್ಯಂಡ್ ಹೋಗಕ್ ಬರ್ತವಿ. ಹೊಲಮನಿ ಬದುಕು ಭಾಳ ಬಿದ್ದೈತಿ, ನಾವಿನ್ ಹೊರಡ್ತವಿ ಎಂದವರು ಮೇಲೆದ್ದು ಅಣಿಯಾದರು. ಮತ್ತೆ ಬರುವವರೆಂದು ಊಟಕ್ಕೆ ಒತ್ತಾಯಿಸಲಿಲ್ಲ ಮಂಗಳ. ಯವ್ವಾ, ನಾ ವಲ್ಲೆ ಆ ರಾಮನ್ನ, ಹೆಬ್ಬೆಟ್ ರಾಮನ್ನ. ನಾ ಹತ್ತನೇ ಕ್ಲಾಸ್ ಸಾಲಿ ಕಲ್ತನಿ. ಅವ ದಡ್ಡ ಅದಾನ ದಡ್ಡ, ನನಗಿಂತ ಜಾಸ್ತಿ ಕಲ್ತವನ್ನ ಲಗ್ನ ಆಗಕಿನ. ಒಂದೇ ಸಮನೆ ಅಳತೊಡಗಿದಳು ಕಮಲಿ. ಗಂಡಿನ ಕಡೆಯವರು ತಂದಿರುವ ಹೂವೆಂದು ರಾಶಿ ರಾಶಿ ಮುಡಿಸಿದ್ದ ಹೂವುಗಳನ್ನು ಕಿತ್ತೆಸೆದು ತನ್ನ ಕೋಪ ಹೊರಹಾಕಿದಳು ಕಮಲಿ. ಲೇ, ಏನ ಬಂದತಿ ನಿನಗೆ? ಸಾಲಿ ತಗಂದ್ ಏನ್ ಮಾಡಕ್ ನೀ? ಹೊಲ ಮನಿ ಬಿದ್ದತಿ, ಒಬ್ಬವ ಮಗ ಅದಾನವ, ರಾಣಿ ರಾಣಿ ಇದ್ದಂಗಿರ್ತೀನಿ. ಸುಮ್ನ ಲಗ್ನಾದಿ ಉಳ್ಕಂದಿ, ಇಲ್ಲ ನಂಗ್ ಮಗಳ ಹುಟ್ಟಿಲ್ಲ ಅನ್ಕಂತಾನಿ. ತಾಯಿಯ ಒಂದೇ ಧಮ್ಕಿಗೆ ತೆಪ್ಪಗಾದಳು ಕಮಲಿ. ಸಿಟಿಯಲ್ಲಿರುವ ಅಣ್ಣನಿಗೆ ಫೋನ್ ಮಾಡಿ ವಿಷಯ ತಿಳಿಸೋಣವೆಂದರೆ ಅಲ್ಲೇ ಒಂದು ಹುಡುಗಿಯನ್ನು ಪ್ರೀತಿಸಿ ಮದುವೆಯಾಗಿ ಮನೆಯವರೊಂದಿಗೆ ಸಂಪರ್ಕ ತುಂಡರಿಸಿಕೊಂಡಿದ್ದ ಕಮಲಿ ಅಣ್ಣ ಕಿರಣ್. ಕಾಣದ ದೇವರಿಗೆ ಸಾವಿರ ಹರಕೆ ಹೊತ್ತಳು ಕಮಲಿ ಮದುವೆ ನಿಲ್ಲಲೆಂದು. ಮಂಗಳ ಮಗಳಿಗೆ ಗದರಿದ್ದಳಾದರೂ ಅವಳಾಡಿದ ಮಾತು ಯೋಚಿಸುವಂತೆ ಮಾಡಿತ್ತು. ಗಂಡನೊಂದಿಗೆ ಈ ಕುರಿತು ಚರ್ಚಿಸಿದಾಗ. ಕಳ್ಬಳ್ಳಿ ಒಳಗ ಲಗ್ನ ಮಾಡಿದ್ರ ನಾಳೆ ಹೆಚ್ಚು ಕಮ್ಮಿ ಆತಂದ್ರ ಹೇಳಕ್ ಕೇಳಕ್ ಬರ್ತಾರ. ದೂರ ಕೊಟ್ಟು ಮಾಡಿದ್ರ ಯಾರು ಬರ್ತಾರ ನೀನ ಹೇಳು. ರಾಮ ನಂಗೂ ಹಿಡ್ಸಿಲ್ಲ. ಆದ್ರ ಸುಜಾತ ಮ್ಯಾಲ ನಂಬಿಕೆ ಐತಿ, ನೀ ಜಾಸ್ತಿ ಕಾಳಜಿ ಮಾಡ್ಬೇಡ ಎಂದ ಲಿಂಗಣ್ಣ ಮಾನಸಿಕವಾಗಿ ಮಗಳ ಮದುವೆಗೆ ತಯಾರಾಗಿದ್ದ. ಆಕಳು ಮೇಯಲು ಬಿಟ್ಟು ಟ್ರ್ಯಾಕ್ಟರ್ ಮೂಲಕ ಬೇರೆಯವರ ಹೊಲ ಉಳಿ ಬಂದ ರಾಮ ಕುರಿ ಮೇಯಲು ಕರೆದುಕೊಂಡು ಹೊರಟಿದ್ದ. ಸಂಜೆ ವಾಪಸ್ ಬರುವಾಗ ರಾಮನ ಕಣ್ಣಿಗೆ ಬಿದ್ದಳು ಶಾಂತಿ. ತಕ್ಷಣ ಓಡುತ್ತಿದ್ದ ಕುರಿಮರಿಯ ಹಗ್ಗ ಬಿಗಿ ಹಿಡಿದವನು, ಲೇ ಸೊಣ್ಕುಲ್ ಕುರಿ, ನಿನ್ನೆ ನಾ ಹುಡುಗಿ ನೋಡಕ್ ಹೋಗಿದ್ದೆ. ಏನ್ ಮಸ್ತ್ ಅದಾಳಂದ್ರ ಹುಡುಗಿ, ಅವನವನ ಹುಡುಗಿ ಅಂದ್ರ ಹಂಗಿರ್ಬೇಕ್. ನಿನ್ನಂಗ ಸಾಯ ಹೆಣ ಇದ್ದಂಗ ಅಲ್ಲ. ನಂಗಂತೂ ಭಾಳ ಹಿಡ್ಸ್ಯಾಳ. ಲಗ್ನ ಅಂತಂದ್ರ ಆಕಿನ ನೋಡ.
ಎಂದವ ಓರೆನೋಟದಲ್ಲಿ ಶಾಂತಿ ನೋಡಿದ. ಅವಳು ಸುಮ್ಮನೆ ಮುನ್ನಡೆಯುತ್ತಿದ್ದಳು. ಇದ್ದಕ್ಕಿದ್ದಂತೆ ಗಾಳಿ ಜೋರಾಗಿ ಬೀಸತೊಡಗಿತು. ಕಾಲೇಜು ಮುಗಿಸಿ ಊರ ದಾರಿ ಹಿಡಿದಿದ್ದ ಹೆಣ್ಣು ಮಕ್ಕಳು ಅಕ್ಕಾ ಜಲ್ದಿ ಜಲ್ದಿ ನಡಿ, ಮಳಿ ಬರಂಗೈತಿ ಓಡತೊಡಗಿದರು. ಅತ್ತ ಹುಡುಗಿಯರ ಕಡೆ ನೋಡಿದ ಶಾಂತಿ, ಇತ್ತೀಚೆಗೆ ಪ್ರಪಂಚದಲ್ಲಿ ದುರ್ಘಟನೆಗಳೇ ಜಾಸ್ತಿ. ಅದಕ್ಕೆ ದೇವ್ರಿಗೂ ಆಶ್ಚರ್ಯ ಆಗಿ ಹೊತ್ತಲ್ಲದ ಹೊತ್ತಲ್ಲಿ ಮಳೆ ಕೊಟ್ಬಿಟ್ಟ. ರಾಮನಿಗೆ ನೇರ ನೋಟ ಬೀರಿ ಹೆಜ್ಜೆ ಮುಂದಿಟ್ಟಳು. ಮನದಲ್ಲಿ ಕಮಲಿ ಮೇಲೆ ಮರುಕ ಹುಟ್ಟಿತ್ತು. ಕೋಪಗೊಂಡ ರಾಮ, ನನ್ ಮದುವೆ ಅಲ್ಲ ದುರ್ಘಟನೆ, ನಿಂದಾಗಿತ್ತಲ್ಲ ಅದು ದುರ್ಘಟನೆ ಅವಳಿಗೆ ಕೇಳುವಂತೆ ಜೋರಾಗಿ ಕೂಗಿದ. ಅವನ ಮಾತುಗಳು ಹೀಗೇ ಎಂದು ಗೊತ್ತಿದ್ದರೂ ಹಂಗಿಸಿದಾಗ ಅಳು ಬಂದು ಬಿಡುತ್ತಿತ್ತು ಶಾಂತಿಗೆ. ಕಣ್ಣೊರೆಸಿಕೊಂಡು ಅವನತ್ತ ತಿರುಗಿದ ಶಾಂತಿ, ನಿನ್ ಮದ್ವೆ ನನ್ ಮದ್ವೆಗಿಂತ ದೊಡ್ಡ ದುರ್ಘಟನೆ ಆಗ್ಲಿ ಎಂದು ಅರಚಿ ಶಾಪ ಹಾಕಿದಳು. ಅವನದು ಅದೇ ಹಳೆ ಡೈಲಾಗ್. ಹೋಗ ನಿಮ್ಮೌನ್.